Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಪಂಚಮಸಾಲಿ ಪೀಠದ ಪ್ರಥಮ ಮಠಾಧೀಶರಾದ ಜಯಮೃತ್ಯುಂಜಯ ಸ್ವಾಮಿಗಳು ಯತ್ನಾಳ್ ಪರ ನಿಂತಿದ್ದಾರೆ ಮತ್ತು ಅವರ ಮೀಸಲಾತಿ ಹೋರಾಟ ಬಿಜೆಪಿ ಪರ ಮತ್ತು ವೀರಶೈವ ಲಿಂಗಾಯತರೆಲ್ಲ ಒಂದೇ ಎಂದು ಹುನಗುಂದ ಶಾಸಕ ಮತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ್ ಹೇಳಿದ್ದಾರೆ. ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಬಸವರಾಜ ಬೊಮ್ಮಾಯಿ ಮಧ್ಯಂತರ ವರದಿ ಮೇಲೆ ಮೀಸಲಾತಿ ನೀಡಿದರು. ಅದೇ ತಪ್ಪನ್ನ ಸಿದ್ದರಾಮಯ್ಯ ತಾನು ಮಾಡುವುದಿಲ್ಲ ಎಂದು ಹೇಳಿದ್ದಾರೆ. ಮೀಸಲಾತಿ ಹೋರಾಟದಲ್ಲಿ ಸತ್ಯ ಮಾಡಿದರೆ ಯತ್ನಾಳ್ ಅವರ ಬಣ್ಣ ಬಯಲಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟರು. ಯಾಕೆ ಯತ್ನಾಳ್ ಮಾತೆತ್ತಿದರೆ ಸಮುದಾಯದ ಹೆಸರು ತೆಗೆದುಕೊಳ್ತಾರೆ? ಒಬ್ಬ ಧರ್ಮಗುರು ಆದವರು ಎಲ್ಲರೂ ಸಮಾನರು ಎಂಬ ಮನಸ್ಥಿತಿ ಇರಬೇಕು. ಜಯಮೃತ್ಯುಂಜಯ ಸ್ವಾಮೀಜಿ ಕೇವಲ ಯತ್ನಾಳ್ ಅವರ ರಕ್ಷಣೆಗೆ ಹೊರಟಿದ್ದಾರೆ ಎಂದು ಅಸಮಾಧಾನ ಹೊರಹಾಕಿದರು. ಯತ್ನಾಳ್ ಸಕ್ಕರೆ ಕಾರ್ಖಾನೆಗೆ ನೋಟಿಸ್ ನೀಡಿದಾಗ ಸ್ವಾಮೀಜಿಗಳು ಅವರ ಪರವಾಗಿ ಮಾತನಾಡುವುದು ಸರಿಯಲ್ಲ. ಸರ್ಕಾರದ ವಿರುದ್ಧ ಯಾಕೆ ಸ್ವಾಮೀಜಿಗಳು ಮಾತಾಡಬೇಕು ಎಂದು ಪ್ರಶ್ನಿಸಿದರು. ಪಂಚಮಸಾಲಿ ಹೋರಾಟ ಯತ್ನಾಳ್ಗೆ ಸೀಮಿತವಾದ ಹೋರಾಟ ಆಗಿದೆ. ಜಯಮೃತ್ಯುಂಜಯ ಸ್ವಾಮಿಗಳು ಕೇವಲ ಯತ್ನಾಳ್ ಪರ ಮಾತನಾಡುತ್ತಾರೆ. ಅವರು ಇಡೀ ಸಮುದಾಯದ ಹಿತ ಕಾಪಾಡಬೇಕು, ಒಬ್ಬ ವ್ಯಕ್ತಿಗಾಗಿ ಅಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು.
ಆಗಲಿಲ್ಲ. ಮತ್ತು ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಗಿ ಇವರು ಇವರೇ ಹಿಂಬರ ಬರೆದು ಕೊಟ್ಟು ಬಂದಿದ್ದಾರೆ, ನಾವು ಟು ಬಿ ಮೀಸಲಾತಿಗೆ ಯಾವುದೇ ತೊಂದರೆಯನ್ನು ಮಾಡೋದಿಲ್ಲ ಅಂದಾಗ ಏನು ಇವರು ತೆಗೆದಿದ್ದೇ ಟು ಬಿ ಟು ಬಿ ಮೀಸಲಾತಿಯನ್ನು ತೆಗೆದು ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ತೆಗೆದು ಎರಡು ಪರ್ಸೆಂಟ್ ಒಕ್ಕಲಿಗರಿಗೆ, ಎರಡು ಪರ್ಸೆಂಟ್ ಪಂಚಮಸಾಲಿಯರಿಗೆ ಏನು ಮೀಸಲಾತಿಯನ್ನು ಕೊಟ್ಟಿದ್ದರು. ಆ ಮೀಸಲಾತಿ ಇವರೇ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಗಿ ಅದು ತಡೆಯಾಜ್ಞೆ ಬಂದಾಗ ಹಿಂಬರ ಬರೆದು ಕೊಟ್ಟು ಬಂದಿದ್ದಾರೆ. ಅದ್ರ ಪ್ರಶ್ನೆನೇ ಬರೋದಿಲ್ಲ. ಟು ಡಿ ಕೊಟ್ಟಿವಿ, ಟು ಸಿ ಕೊಟ್ಟಿವಿ ಅನ್ನೋದನ್ನು ಮಾತು ಅದನ್ನು ನಾವು ತಿರಸ್ಕಾರ ಕೂಡ ಮಾಡಿದ್ದೀವಿ. ನಮಗೆ ಕೇಳಿದ್ದು ನಾವು ಟು ಎ ಮೀಸಲಾತಿ, ಟು ಎ ಮೀಸಲಾತಿ ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಕೇಂದ್ರ ಸರ್ಕಾರದ ಒ ಬಿ ಸಿ ಮೀಸಲಾತಿ ಸಿಗಬೇಕು ಅನ್ನೋದು ನಮ್ಮ ಹಕ್ಕು ಒತ್ತಾಯ. ಆದರೆ ಅದನ್ನ ಎತ್ತ ಎತ್ತಗೋ ತಮ್ಮ ಇಷ್ಟ ಬಂದಂಗೆ ತಿರ್ಚೋದು, ಲಿಂಗಾಯತ ಧರ್ಮ ಅಂದರೆ ಹಿಂದೂ ಧರ್ಮ ಅನ್ನೋದು, ವೇದಿಕೆ ಮೇಲೆ ನಾವು ಹಿಂದೂಗಳು ಅನ್ನೋದು, ಇದು ಕೇವಲ ಯತ್ನಾಳ್ ಅವ್ರು ಮಾಡ್ತಾ ಇರೋದೇನು, ಸಂಘ ಪರಿವಾರದವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ ವಕ್ಫ್ ವಿಚಾರದಲ್ಲಿ ಯಾವೇ ಯಾವುದೇ ರೈತರಿಗೆ ನಾವು ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅಂತ ಅನ್ನೋ ಮಾತನಾಗಿ ಹೇಳಿದ್ರು ಕೂಡ ಇವರು ಉದ್ದೇಶಪೂರ್ವಕವಾಗಿ ಈ ಹೋರಾಟವನ್ನು ಒಂದು ಕಡೆ ಮತ್ತು ಈ ಬಸವಣ್ಣನ ಅನುಯಾಯಿಗಳಿಗೆ ನೋವು ಮಾಡುವಂಥದ್ದು ಇದು ಸರಿಯಾದಂಥ ದಾರಿಯಲ್ಲ. ಇವರು ಹೋರಾಟ ನಿಲುವು ಸ್ಪಷ್ಟವಾಗಿ ಯಾವ ರೀತಿ ಜಾ ಒಂದು ಪಕ್ಷಾತೀತವಾದ ಹೋರಾಟ ಇತ್ತು, ಆ ಪಕ್ಷಾತೀತ ಹೋರಾಟ ಇವತ್ತು ನಡೀತಾ ಇಲ್ಲ. ಯಾವುದೇ ಸಭೆಗೆ ನನಗೆ ಆಹ್ವಾನ ಮಾಡಿಲ್ಲ. ನಾನು ಕೂಡ ರಾಷ್ಟ್ರೀಯ ಅಧ್ಯಕ್ಷರಾಗಿ ಎರಡು ವರ್ಷ ಈ ನಿರಂತರ ಎರಡೂವರೆ ವರ್ಷದಲ್ಲಿ ಹೋರಾಟದಲ್ಲಿದ್ದೀನಿ. ಪೂಜ್ಯರು ಹೇಳ್ತಾರೆ, ಅವ್ರು ನಮ್ಮ ಮನೆಗೆ ಬಿಟ್ಟು ಬಂದ್ವಿ, ಅದು ಪ್ರತಿಜ್ಞೆ ಮಾಡಿದ್ವಿ ನಾವು, ಮನೆಗೆ ಹೋಗಲ್ಲ ಮಠಕ್ಕೆ ಹೋಗಲ್ಲ ಅಂತ ಅವರು ಪ್ರತಿಜ್ಞೆ ಮಾಡಿದರು. ಅವರು ಕೂಡ ಮಠಕ್ಕೆ ಹೋಗಿದ್ದಾರೆ, ನಾವೇ ಮಠಕ್ಕೆ ಬಿಟ್ಟು ಬಂದಿದ್ದೀವಿ. ನಾನು ಅಷ್ಟೇ ಮನೆಗೆ ಬಿಟ್ಟಿಲ್ಲ.
ಈ ಹೋರಾಟಕ್ಕೆ ಒಂದು ಹಿಂದಿನ ಸರ್ಕಾರ ಮಾಡಿದ್ದು ಏನು ಮೋಸ ಅಲ್ವಾ? ತಾಯಿ ಮೇಲೆ ಪ್ರಮಾಣ ಮಾಡಿ ಬೊಮ್ಮಾಯಿಯವರು ಮೋಸ ಮಾಡಲಿಲ್ವಾ? ಇದೇ ಯತ್ನಾಳ್ ಅವರು ಅವತ್ತು ಬೆಳಗಾಂನಲ್ಲಿ ಹೋರಾಟ ನಿಲ್ಸೋಕ್ಕೆ ಇವರೇ ಕಾರಣ. ಅವತ್ತು ದೊಡ್ಡ ಹೋರಾಟ ಆಗ್ತಿತ್ತು, ಅವತ್ತು ಸುವರ್ಣಸೌಧ ಮುತ್ತಿಗೆ ಹಾಕ್ತಿದ್ವಿ ನಾವು. ಅವತ್ತು ತಡೆಯ ತಡೆಯ ಮಾಡಿದವರು ಯಾರು? ಇದೇ ಬಸ ಯತ್ನಾಳ್, ಬಸವನಗೌಡ ಪಾಟೀಲ್ ಯತ್ನಾಳ್. ಯಾರು? ಬಸವರಾಜ ಬೊಮ್ಮಾಯಿ ಅವ್ರ ಮಾತು ಕೇಳಿಕೊಂಡು. ಇವತ್ತು ಸುಮ್ಮನೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡೋದು, ಏನು ಉತ್ತರ ಕೊಟ್ಟಿಲ್ಲ. ನಾಲ್ಕು ಬಾರಿ ಸಭೆ ಮಾಡಿದ್ದಾರೆ. ಮೊನ್ನೆ ಕೊನೆಯ ಸಭೆ ಎರಡೂವರೆ ಗಂಟೆ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಸಮಯ ಅವಕಾಶ ಕೊಟ್ಟು ಕೂಲಂಕುಷವಾಗಿ ಏನು ವಕೀಲರ ಪರಿಷತ್ತದ ಒಂದು ನಿಯೋಗ ಬಂದಿತ್ತು, ಭಾಳ ಸ್ಪಷ್ಟವಾಗಿ ಚರ್ಚೆ ಆಗಿದೆ. ಅವ್ರು ಹೇಳಿದ್ದಾರೆ ಹಿಂದುಳಿದ ವರ್ಗದ ಆಯೋಗದ ಪೂರ್ಣ ಪ್ರಮಾಣ ವರದಿ ಬರಬೇಕು. ಇವರು ಮಧ್ಯಂತರ ವರದಿ ಮೇಲೆ ಮಾಡಿದ್ರು. ಮಧ್ಯಂತರ ವರದಿ ಮೇಲೆ ಮಾಡೋದಕ್ಕೆ ಅಧಿಕಾರ ಎಲ್ಲಿದೆ? ಅಧಿಕಾರನೇ ಇಲ್ಲ.
ಅಲ್ಲ ಹಾಗಾದ್ರೆ ಅದನ್ನ ಬಿಜೆಪಿ ಕಾಲದಲ್ಲೇ ಹೇಳ್ಬೋದಿತ್ತಲ್ಲ ಸರ್. ಬಿಜೆಪಿ ಕಾಲದಲ್ಲೇ ಪೂರ್ಣ ಪ್ರಮಾಣದ ವರದಿ ಬರಲಿ, ನಮ್ಗೆ ಆವಾಗೇ ಕೊಡಿ ಅಂತ ನೀವೇ ಹೇಳ್ಬೋದಿತ್ತು.
ಆವಾಗ ನಾವು ನಾವು ತಿರಸ್ಕಾರ ಮಾಡಿದ್ದೆ ಅದಕ್ಕೆ ಅಲ್ವಾ? ಫ್ರೀಡಮ್ ಪಾರ್ಕಲ್ಲಿ ನಾವು ತಿರಸ್ಕಾರ ಮಾಡಿದ್ವಿ, ಟೂ ಡಿ ಟು ಸಿ ತಿರು ಹರಿದು ಹಾಕಿದ್ವಿ ನಾವು.
ವರದಿನ ಹರಿದಾಕಿದ್ವಿ, ನೀವೇ ಹರಿದಾಕಿದ್ರಿ ಪ್ರತಿನ.
ಹರಿದು ಹಾಕಿ ಇದೇ ಚೆನ್ನಮ್ಮ ಬೆಳಗಾಂದಲ್ಲಿ ಚೆನ್ನಮ್ಮನ ಒಂದು ಸರ್ಕಲಲ್ಲಿ ನಾವು ಅದನ್ನು ಟು ಡಿ ಟು ಸಿ ಮೀಸಲಾತಿಯನ್ನು ಕೊಟ್ಟಿದ್ದು ಹರಿದು ಹಾಕಿದ್ವಿ. ಇವರು ನಾಟಕ ಆಡಿದರು, ಚುನಾವಣೆಯ ಗಿಮಿಕ್ ಅದು. ಇದೇ ಬಸವನಗೌಡ ಪಾಟೀಲ್ ಎಲ್ಲ ಗಿಮಿಕ್ನಲ್ಲಿ ಒಳಗೊಂಡಿದ್ದಾರೆ. ಇವತ್ತು ಅದನ್ನು ಪಕ್ಷ ಒಂದು ಪಕ್ಷಕ್ಕೆ ಸೀಮಿತವಾಗಿ, ಪಂಚಮಸಾಲಿಯರಂದರೆ ಭಾರತೀಯ ಜನತಾ ಪಕ್ಷಕ್ಕೆ ಸೀಮಿತವಾಗಿ ನಡೀತಾ ಇದ್ದಾರೆ ಅನ್ನೋ ಲೆಕ್ಕಕ್ಕೆ ಹೊರಟಿದ್ದಾರೆ. ಅದು ಸಾಧ್ಯ ಇಲ್ಲ.
ಸರ್, ಈಗ ಸ್ವಾಮೀಜಿ ಆಯ್ತು, ಯತ್ನಾಳರಾಯ್ತು ಒಂದು ಆರೋಪ ಮಾಡ್ತಾರೆ, ಕಾಶಪ್ಪನವರು ಅವ್ರ ಸರ್ಕಾರ ಅಧಿವೇಶನ ಏನ್ ಬೆಳಗಾವಿ ಅಧಿವೇಶನದಲ್ಲಿ ಟ್ರ್ಯಾಕ್ಟರ್ ಸಮ್ಮೇಳನ ಮಾಡ್ತೀವಿ ಅಂದಕ್ಕೋಸ್ಕರ ಮಾಡಬಾರ್ದಂತ ಹೇಳೋದಕ್ಕೆ ಕಾಶಪ್ಪನವ್ರಿಗೆ ತಿರುಗಿ ಬಿದ್ದಾರೆ.
ಟ್ರ್ಯಾಕ್ಟರ್ ಮುತ್ತಿಗೆ.
ನಾನು ಯಾವುದೇ ಹೋರಾಟಗಾರರಿಗೆ, ಹೋರಾಟ ಮಾಡೋರಿಗೆ ಬೇಡ ಅಂತ ಹೇಳೋದಕ್ಕೆ ನಾನು
ಅದಕ್ಕೆ ಅದಕ್ಕೆ ಪೂರಕವಾಗಿ ಸ್ವಾಮೀಜಿ ಹೇಳೋದೇನಂತ ಹೇಳಿದ್ರೆ, ಆ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಆ, ಆ ಲೀಡರ್ಗಳೆಲ್ಲಿ ಭಾಗವಹಿಸಬಾರ್ದು ಅಂತೇಳಿ. ಹಿಂದೆ ಬಿಜೆಪಿ ಸರ್ಕಾರದೊಳಗೆ ಯಾವುದೇ ರೀತಿಯಾದಂತಹ ಈ ರೀತಿ ಮಾಡಿರಲಿಲ್ಲ. ಬೊಮ್ಮಾಯಿಯವ್ರ ಮನೆ ಮುತ್ತಿಗೆ ಹಾಕಿದ್ವಿ, ಹೆದ್ದಾರಿ ಬಂದ್ ಮಾಡಿದ್ವಿ, ಶೆಟ್ಟರ್ ಮನೆ ಮುತ್ತಿಗೆ ಪ್ರಯತ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಈ ರೀತಿ ಮಾಡಿರಲಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ನಮ್ಗೆ ಹೋರಾಟ ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾರೆ ಸ್ವಾಮೀಜಿ.
ಯಾವ ರೀತಿ ಹೋರಾಟ ಹತ್ತಿಕ್ಕುವಂತ ಮಾಡಿದ್ದಾರೆ, ಯಾರು ನಿಲ್ಲಿಸಿದ್ರ, ಏನು ಬೇಡ ಅಂದ್ರೆ? ಮುಖ್ಯಮಂತ್ರಿಗಳು ಸಮಯಕ್ಕೂ ಕೇಳಿದಾಗ ನಾವು ನಾಲ್ಕು ಬಾರಿ ಸಮಯ ಕೊಟ್ಟರೆ, ಈ ಸರ್ಕಾರ ಆದಮೇಲೆ ನಾಲ್ಕು ಬಾರಿ ಮುಖ್ಯಮಂತ್ರಿಗಳ ಹತ್ರ ಭೇಟಿಯಾಗಿದ್ದೀವಿ. ಅವ್ರ ಮಾತೇ ಕೇಳೋಕೆ ರೆಡಿ ಇಲ್ಲ ಇವರು. ಇವ್ರದ್ದು ಉದ್ದೇಶ ಏನು? ಕಾಂಗ್ರೆಸ್ನ ದೂರಬೇಕು, ಮೀಸಲಾತಿ ಕೊಟ್ಟಿಲ್ಲ ಲಿಂಗಾಯತರಿಗೆ ಅನ್ನೋದು ಒಂದೇ ಒಂದು ಒಂದು ಟಾರ್ಗೆಟನ್ನು ಇಟ್ಕೊಂಡು ಇವ್ರು ಮಾಡ್ತಾ ಇದ್ದಾರೆ ವಿನಃ ಮುಖ್ಯಮಂತ್ರಿಗಳು ಸಮಯ ಕೊಟ್ಟಿದ್ದಾರೆ, ಎರಡು ಅವರ್ ಚರ್ಚೆ ಆಯಿತು, ಪೂರ್ಣ ಪ್ರಮಾಣ ವರದಿ ಬೇಕು ಹಿಂದುಳಿದ ವರ್ಗದ್ದು, ಪೂರ್ಣ ಪ್ರಮಾಣ ವರದಿ ತೆಗೆದುಕೊಳ್ಳದೆ ಮೀಸಲಾತಿಯನ್ನು ಮಾಡೋದಕ್ಕಾಗೋದಿಲ್ಲ.